ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡಕತ್ತೀನಿ. ನೇರ ದಿಟ್ಟ ನಿರಂತರನೂ ಅಲ್ಲ, ಇದ್ರಾಗ ಉಪ್ಪು ಹುಳಿ ಖಾರನೂ ಇಲ್ಲ. ಹೊಗಳೂರು ಹೊಗಳ್ರಿ, ತೆಗಳೂರು ತೆಗಳ್ರಿ, ತಪ್ಪಿದ್ರ ಬಂದೆರಡು ಬಾರಸ್ರಿ. ನಾವು ಇರದ ಹಿಂಗೆ ನೋಡ್ರಿ. ನಿಮ್ಮ ತಲೆ ಮ್ಯಾಲೆ ಕೈ ಇಟ್ಕೊಂಡು ಹೇಳ್ಬಿಡ್ರಲೆ, ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ಬಿಡ್ರಿ, ಭಾರತದಾಗ, ಭಾರತ ದೇಶದೊಳಗೆ ನಿರುದ್ಯೋಗ ಐತಿ ಅಂತೇಳಿ ನಿಮ್ಮ ತಲೆ ಮುಟ್ಕೊಂಡು ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ಬಿಡ್ರಿ. ಕೆಲಸನ ಇಲ್ಲ ಇಂಡಿಯಾದಾಗ, ಕೆಲಸನ ಇಲ್ಲ, ಫುಲ್ಲು ನಿರುದ್ಯೋಗ ತಾಂಡವಾಡಕತ್ತೆ, ರುದ್ರ ತಾಂಡವಾಡಕಂತೈತೆ. ಎಷ್ಟು ಬೇಕಲೇ ಕೆಲಸ ನಿಮಗೆ? ಭಾರತದಾಗ ನಿರುದ್ಯೋಗ ಐತಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ, ಕೆಲಸ ಇಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಕೆಲಸ ಮಾಡಾಕ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಮನಸ್ಸಿಲ್ಲ ಅನ್ರಿ, ಅದನ್ನು ಒಪ್ಕೊಂತೀನಿ. ಏನು ಹಾಪಿದ್ರಲಿ ನೀವು? ಕೆಲವೊಂದಿಷ್ಟು ಮಂದಿ ಫೇಸ್ಬುಕ್ನ್ಯಾಗ, ಟ್ವಿಟ್ಟರ್ನ್ಯಾಗ, ಇನ್ಸ್ಟಾದಾಗ ಸ್ಟೋರಿ ಹಾಕ್ತಿರ್ತಾರ. ಇನ್ನೊಂದಿಷ್ಟು ಮಂದಿ ಯೂಟ್ಯೂಬ್ನ್ಯಾಗ ಬಾಯ್ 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 ಬಡ್ಕೊಂತಿರ್ತಾರ. ಇಂಡಿಯಾದಾಗ ಕೆಲಸ ಇಲ್ಲ, ಇಂಡಿಯಾದಾಗ ನಿರುದ್ಯೋಗ ತಾಂಡವಾಡಕಂತೈತಿ, ಮಾಡಾಕ ಒಂದು ಕೆಲಸ ಇಲ್ಲ, ಯುವಕರು ಖಾಲಿ ಕೈಯಿಂದ ಕುತ್ಕೊಂಡ್ಬಿಟ್ರ, ಖಾಲಿ ಕೈ ಆಗ್ಬಿಟ್ಟವು ಯುವಕರು, ಖಾಲಿ ಕುತ್ಕೊಂಡ್ಬಿಟ್ಟಾರಂತೆ. ನಿಜವಾಗ್ಲೂ ಕೆಲಸ ಮಾಡಾಕತ್ತೋರು ಹೊಲ್ದಾಗ ಅದಾರ, ಫ್ಯಾಕ್ಟ್ರಿಯಾಗ ಅದಾರ, ಎಲ್ಲೆಲ್ಲಿ ಕೆಲಸ ನಡ್ದೈತಿ ಆ ಸ್ಥಳದೊಳಗೆ ನಿಜವಾದ ಕೆಲಸದವ್ರು ಕೆಲಸ ಮಾಡ್ಕೊಂತ ಅಲ್ಲಿ ಅದಾರ. ಏನು ಕೈಯಾಗ ಕೆಲಸ ಇಲ್ಲಲ್ಲ ಅವರು ಫೇಸ್ಬುಕ್ನ್ಯಾಗ, ಇನ್ಸ್ಟಾದಾಗ, ಟ್ವಿಟ್ಟರ್ನ್ಯಾಗ ಸ್ಟೋರಿ ಹಾಕ್ಕೊಂಡು ಅವ್ರು ರುಬ್ಬಾಕಂತಾರ. ಇನ್ನು ಬಾಯ್ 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 ಯೂಟ್ಯೂಬ್ನ್ಯಾಗ ಬಡ್ಕೊಳಕಂತಾರ. ಮೈ ತುಂಬ ಕೆಲಸ ಇದ್ರೆ ಕೆರ್ಕೊಳಕ್ಕೂ ಪುರ್ಸತ್ತಿರಲ್ಲ. ಇನ್ನು ಇನ್ಸ್ಟಾದಾಗ ಸ್ಟೋರಿ ಹಾಕಕ್ಕಾಕತ್ತೆ, ಇನ್ನು ಫೇಸ್ಬುಕ್ನ್ಯಾಗ ಒಂದು ಸ್ಟೋರಿ ಹಾಕಕ್ಕಾಗ್ತೈತೆ. ಇವನ್ನೆಲ್ಲ ಹಾಕೋರು ಯಾರಪ್ಪ ಅಂದ್ರೆ ಈ ರಾಜಕೀಯ ಮಂದಿ ಇದೆಲ್ಲ ಹಾಕಕಂತಿರೋದು, ಎಲ್ಲ ರಾಜಕೀಯದವ್ರು ಮಾಡ್ಸಕಂತಿರೋದು ಇವನ್ನ. ಅಲ್ಲೇ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತೇಳಿ ನಿಮ್ಮ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳಾಕ ಭಾರತದ ಮರ್ಯಾದೆನ ಯಾಕಲ್ಲೇ ಹರಾಜು ಹಾಕ್ತೀರಿ? ಹಾಂ, ನೀವು ಫೇಸ್ಬುಕ್ನ್ಯಾಗ ಹಾಕ್ತೀರಿ, ಅದನ್ನು ಹೊರದೇಶದವ್ರು ಓದ್ತಾರ, ನೋಡಪ್ಪ ಇಂಡಿಯಾದಾಗ ಕೆಲಸನೇ ಇಲ್ಲ ಅಂತ, ನಿರುದ್ಯೋಗ ಫುಲ್ ತಾಂಡವಾಡಕಂತೈತಿ ಅಂತ. ಎಂಥ ದೇಶ ಮಾರಾಯ ಅದ? ಹಾಂ, ನಿಜವಾದ ಕೆಲಸ ಇದ್ದವರು ಹೊಲದಾಗ ದುಡ್ಕೊಂತವ್ರು ಬಿದ್ದಾರ. ಹಾಂ, ಇಡೀ ಭಾರತ ದೇಶದ ಮರ್ಯಾದೆನ ನೀವು ತೆಗಿಯಾಕಂತೀರಿ ಸ್ಟೋರಿ ಹಾಕಿ. ನೀವು ಕಾಂಗ್ರೆಸ್ನವ್ರು ಅಧಿಕಾರಕ್ಕೆ ಬಂದಾಗ BJPಯವ್ರು ಒಂದಿಷ್ಟು ಮಂದಿ, ಕೆಲವೊಂದಿಷ್ಟು ಮಂದಿ ಸೇರ್ಕೊಂಡು ಅವ್ರು ಫೇಸ್ಬುಕ್ನ್ಯಾಗ ಹಾಕಿ ರುಬ್ಬೋದು, ಅವ್ರು ಪೋಸ್ಟ್ ಮಾಡೋದು. BJPಯವ್ರು ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ನವರು ಅವ್ರ ಮೇಲೆ ಪೋಸ್ಟ್ ಹಾಕಿ, ಅವ್ರು ಇಲ್ಲ ಬರ್ದು ಕತಿ ಹಾಕಿ ಫೇಸ್ಬುಕ್ನ್ಯಾಗ, ಟ್ವಿಟ್ಟರ್ನ್ಯಾಗ ಎಲ್ಲಾಗ ಹಾಕಿ ಇಂಡಿಯಾದ ಮರ್ಯಾದೆ ತೆಗೆದ. ಕಾಂಗ್ರೆಸ್ನವ್ರು ಅಧಿಕಾರದಾಗಿದ್ದಾಗ BJPಯವರು ಫೇಸ್ಬುಕ್ನ್ಯಾಗ ಹಾಕಿ, ಇನ್ಸ್ಟಾದಾಗ ಹಾಕಿ, ಯೂಟ್ಯೂಬ್ನ್ಯಾಗ ಹಾಕಿ ರುಬ್ಬಿ ರುಬ್ಬಿ ಅವ್ರ ಮರ್ಯಾದೆ ತೆಗೆಯೋದು. ನಿಮ್ಮ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳಾಕ ನಮ್ಮ ಭಾರತ ದೇಶದ ಮರ್ಯಾದೆನ ಮೂರು ಕಾಜು ಹರಾಜಾಕಂತೀರಷ್ಟ. ನಿಜವಾಗ್ಲೂ ಕೆಲಸ ಮಾಡಬೇಕು ಅನ್ನೋನ ಬರಲೆ. ಎಷ್ಟು ಕೆಲಸ ಬೇಕಪ್ಪ?
ಕೆಲಸಿಲ್ಲ, ಕೆಲಸಿಲ್ಲ, ಕೆಲಸಿಲ್ಲ ಅಂತ ಬಾಯ್ ಬಾಯ್ ಬಡ್ಕೊಂತಿರ್ತಾರೆ. ಒಂದು ಅರ್ಬಿ ಅಂಗಡಿಗೆ ಹೋಗಿರ್ತೀನಿ, ಒಂದು ಬಟ್ಟೆ ತರಕ್ಕೆ ಹೋಗಿರ್ತೀನಿ, ಅಲ್ಲಿ ಯುವಕರು ಬೇಕಾಗಿದ್ದಾರೆ, ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಹಾಕಿರ್ತಾರೆ. ಇನ್ಯಾವ್ದಾರ ಒಂದು ಬೇಕ್ರಿಗೆ ಹೋಗಿರ್ತೀನಿ, ಇಲ್ಲಿ ಯುವಕರು ಬೇಕಾಗಿದ್ದಾರೆ, ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಹಾಕಿರ್ತಾರೆ. ಯಾವ್ದಾರ ಒಂದು ಹೋಟೆಲ್ಗೆ ಹೋಗಿರ್ತೀನಿ, ಅಲ್ಲಿ ಯುವಕರು ಬೇಕಾಗಿದ್ದಾರೆ, ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಅವ್ರು ಹಾಕಿರ್ತಾರೆ. ಎಷ್ಟೋ ಫ್ಯಾಕ್ಟ್ರಿಗೆ ಎಲ್ಲೆಲ್ಲೇ ಹೋಗಿರ್ತೇನೆ ನಾನು, ಎಲ್ಲ ಕಡೆನೂ ಭಾರತದ ಕೆಲಸಕ್ಕೆ ಬೇಕಾಗಿದ್ದಾರೆ, ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಹಾಕ್ಕೊಂಡಿದ್ದಿದ್ದೋ ಇರ್ತಾವೆ ಬೋರ್ಡು. ಕೆಲಸ ಮಾಡೋರೇ ಇಲ್ಲ. ಅಂಥದ್ದು ಕುತ್ಕೊಂಡು ನೀವು ಆ ರಾಜಕೀಯದವನು ಬೈಯಾಕ ಈ ಭಾರತ ದೇಶದ ಮರ್ಯಾದೆನ ಫೇಸ್ಬುಕ್ನ್ಯಾಗ ಹಾಕಿ ತೆಗೆದು, ಈ ರಾಜಕೀಯದವನು ಮೆಚ್ಚಸಾಕ ಇದನ್ನು ಹಾಕಿಲ್ಲ ಬರ್ದು ಹಾಕಿ ಭಾರತ ದೇಶದ ಮರ್ಯಾದೆ ತೆಗೆದು, ಕಾಂಗ್ರೆಸ್ ಪ್ರಧಾನಿನ ಟೀಕ್ಸಾಕ ಹೋಗಿ ಇಂಡಿಯಾದ ಮರ್ಯಾದೆ ನೀವು ತೆಗಿತೀರ, BJP ಪ್ರಧಾನಿ ಮರ್ಯಾದೆ ತೆಗ್ಯಾಕ ನೀವಿಲ್ಲ ಬರ್ದು ಪೋಸ್ಟ್ ಹಾಕಿ ಭಾರತದ ಮರ್ಯಾದೆನ ತೆಗಿತೀರ. ನಿಮ್ಮ ನಿಮ್ಮ ಪಕ್ಷನ ಬಲಪಡಿಸ್ಕೊಳ್ಳಾಕ ಭಾರತ ದೇಶದ ಮರ್ಯಾದೆನ ಯಾಕ್ರೋ ತೆಗಿತೀರಿ? ಹಾಂ, ಎಷ್ಟು ಬೇಕಲೇ ಕೆಲಸ? ಕೆಲಸ ಎಷ್ಟು ಬೇಕು? ಕೆಲಸ ತುಂಬಿ ತುಳ್ಕಾಕಂತಾವು. ಕೆಲಸ ಇಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ಮಾಡಾಕ ನಮಗೆ ಮನಸ್ಸಿಲ್ಲ ಅನ್ರಿ ಅಷ್ಟೆ. ನಮಸ್ಕಾರ.